ಅದೇ ರೀತಿ ನಗರಕ್ಕೆ ನೀರು ಬೇಕು, ನಾವೆಲ್ಲ ರೆಸೊಲ್ಯೂಷನ್ ಮಾಡಿದ್ದೀವಿ. ನಗರಸಭೆಯ ಸದಸ್ಯರೆಲ್ಲರೂ ಕೂಡ ಪಕ್ಷಾತೀತವಾಗಿ ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ. ನೀವು ಯಾವ ಕಾರಣಕ್ಕೂ ನೀರನ್ನು ವಾಟದಹೊಸಹಳ್ಳಿ ಕೆರೆಯಿಂದ ತರಬೇಕು. ಈಗಾಗಲೇ 65 ಕೋಟಿನ ಸ್ಯಾಂಕ್ಷನ್ ಮಾಡಿಸಿದಿರಿ. ಸ್ಯಾಂಕ್ಷನ್ ಮಾಡಿಸಿರೋ ದುಡ್ಡು ವೇಸ್ಟ್ ಆಗದಂಗೆ ನೀವು ನಗರಕ್ಕೆ ತರಿಸ್ಕೊಡಿ, ನಮ್ಮ ಸಪೋರ್ಟ್ ಇರ್ತದೆ ಅಂತ ನಗರದ ಜನತೆ ಪರವಾಗಿ ಎಲ್ಲ ಸದಸ್ಯರು ಒಕ್ಕೊರಲಿಂದ ಬೆಂಬಲವನ್ನು ಸೂಚಿಸಿದ್ದಾರೆ. ಅದಕ್ಕೋಸ್ಕರ ಅವರ ಬೆಂಬಲ, ಅವರ ಒಂದು ಆಶಯಕ್ಕೆ ಅನುಗುಣವಾಗಿ ಖಂಡಿತವಾಗಿಯೂ ಕೂಡ ವಾಟದಹೊಸಹಳ್ಳಿ ಕೆರೆಯ ನೀರನ್ನು ನಗರಕ್ಕೆ ತರುವಂಥದ್ದನ್ನು ಖಂಡಿತ ಮಾಡ್ತೀವಿ ಅಂತ ಈ ಮೂಲಕ ತಮಗೆಲ್ಲ ತಿಳಿಸಿ, ಈ ಒಂದು ಸಭೆಗೆ ಹಾಜರಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಈ ಒಂದು ಸಾಮಾನ್ಯ ಸಭೆ ಅಚ್ಚುಕಟ್ಟಾಗಿ ನಡೆಯೋಕ್ಕೆ ಶಾಂತಿ ಸಮಾಧಾನದಿಂದ ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ನಗರದ ಅಭಿವೃದ್ಧಿಗೆ ಸಂಬಂಧಪಟ್ಟವಾಗಿ ಚರ್ಚೆ ನಡೆದಿದೆ. ಈ ಚರ್ಚೆಗೆ ಅತಿ ಅಚ್ಚುಕಟ್ಟಾಗಿ ಸಮಾಧಾನದಿಂದ ವರ್ತಿಸಿದ್ದಕ್ಕೆ ಎಲ್ಲ ನಗರಸಭೆ ಸದಸ್ಯರಿಗೆ ಹೊಂದಿಸಿ ನಗರಸಭೆ ಸಿಬ್ಬಂದಿಗಳು ಕೂಡ ಎಲ್ಲರೂ ಕೂಡ ಜೊತೆಗೂಡಿ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳಿ ಈ ಒಂದು ನಗರಸಭೆ ಸಾಮಾನ್ಯ ಸಭೆ ಅಚ್ಚುಕಟ್ಟಾಗಿ ನಡೆದಿದೆ. ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ ಮತ್ತೊಮ್ಮೆ.